ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಮಾಡಲಗೇರಿ ತಾಲೂಕು ರೋಣ ಇವರ ಸಂಯುಕ್ತಾಶ್ರಯದಲ್ಲಿ ಕಾರ್ಯಕ್ರಮವನ್ನು ಶ್ರೀ ಬಸನಗೌಡ ಮಾತೇಗೌಡರ ಅವರ ನೇತೃತ್ವದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು 3 ದಿನಗಳ ಕಾಲ ನೆರವೇರಿಸಿದರು. ಮಾನವನ ಜೀವಕ್ಕೆ ದುಡಿಮೆ ಎಷ್ಟು ಮುಖ್ಯವೋ ಆರೋಗ್ಯದ ಕಾಳಜಿಯು ಅಷ್ಟೇ ಮುಖ್ಯ. ಶ್ರೀ ಬಸವನಗೌಡ ಅಮಾತೆಗೌಡರ್ ಮಾಡಲಗೆರೆ ಗ್ರಾಮ, ಬಿಎಸ್ ಬೇಲೇರಿ ಗ್ರಾಮ ಮತ್ತು ಬಸರಕೋಡ ನೈನಾಪುರ ಗ್ರಾಮಗಳಲ್ಲಿ ಸುಮಾರು 1000ಕ್ಕೂ ಹೆಚ್ಚು ಜನ ತಮ್ಮ ಆರೋಗ್ಯ ತಪಾಸಣೆಯನ್ನ ಮಾಡಿಸಿಕೊಂಡರು. Doctor Naveen K Nandappagoudar, doctor Nitish K Nandappagoudar, doctor Kiran R Hire Kenchanagoudar, doctor Anil Kumar S Bhimanagouda, doctor Panchakshara S ಸೇರಿದಂತೆ ಇನ್ನು ಅನೇಕ ವೈದ್ಯರು 3 ದಿನಗಳ ಕಾಲ ಬಡವರ ಆರೈಕೆಗೆ ಮುಂದಾಗಿದ್ದಾರೆ. ದೂರದ ಬೆಂಗಳೂರಿನಲ್ಲಿ ಇದ್ದುಕೊಂಡು ತಮ್ಮ ಗ್ರಾಮದ ಬಗ್ಗೆ, ಗ್ರಾಮದ ಹಿರಿಯ ಆರೈಕೆ ಕುರಿತು ನಿರಂತರವಾಗಿ ಚಿಂತನೆ ಮಾಡುತ್ತಾ ಗ್ರಾಮದ ಅಭಿವೃದ್ಧಿಯ ಜೊತೆಗೆ ಸಹಕಾರಿ ಸಂಘವನ್ನ ಕೂಡ ನಡೆಸುತ್ತಾ ಬಂದದ್ದು. ಜೊತೆ ಜೊತೆಗೆ ಬಸನಗೌಡ ಅಮಾತೆಗೌಡರ್ ಅವರ ಧರ್ಮಪತ್ನಿ ಶ್ವೇತಾ ಬಿ ಅಮಾತೆಗೌಡರ್ ಅವರ ಕಾರ್ಯ ಕೂಡ ಶ್ಲಾಘನೀಯ. ಮಾಡಲಗೇರಿ, ನೈನಾಪುರ, ಬಸರಕೋಡ, ಬಿಎಸ್ ಬೇಲೇರಿ ಗ್ರಾಮಗಳಲ್ಲಿ ಪ್ರತಿ ಮನೆ ಮನೆಗೂ ಹೃದಯ ಕಾಯಿಲೆ, ಸಕ್ಕರೆ ಕಾಯಿಲೆ, ರಕ್ತದ ಒತ್ತಡ ಕುರಿತು ಜನರಿಗೆ ತಿಳಿ ಹೇಳುತ್ತಾ ಅವರ ಆರೋಗ್ಯ ಕೂಡ ಮುಖ್ಯವಾಗಿದೆ. ಇದಕ್ಕೆ ಅವರು ದುಡಿಯುವ ಜೊತೆಗೆ ಆರೋಗ್ಯ ಕೂಡ ಬಹಳ ಮುಖ್ಯ. ನಮ್ಮ ಗ್ರಾಮದ ಎಲ್ಲ ರೈತ ಬಾಂಧವರು, ಕೂಲಿಕಾರರು ಇದರ ಸದುಪಯೋಗವನ್ನ ಪಡೆದುಕೊಂಡರು. Rudrappa Hebballi, NKS TV4 news, Ron.
ಎದೆ ನೋವು ಬರ್ಬೋದು ಒಬ್ಬೊಬ್ರಿಗೆ. ಎಲ್ಲರಿಗೂ ಎದೆ ನೋವು ಬರ್ಬೇಕಂತಾನೆ ಇಲ್ಲ. ಕೆಲವೊಬ್ಬರಿಗೆ ಬೆವರು ಬೆವರು ಬರ್ತಿರುತ್ತೆ, ಎಲ್ಲ ಕೆಲವೊಬ್ಬರಿಗೆ ಸುಮ್ನೆ ಬೇಗ ಬರ್ತಿರುತ್ತೆ. ಮತ್ತೆ ಕೆಲವೊಬ್ಬರಿಗೆ ಬಹಳ ಸ್ಪೆಸಿಫಿಕ್ ಅಂದ್ರೆ ಕೆಲವೊಂದ್ಸತಿ ಈ ಎಡಗೈ ನೋವು ಬರುತ್ತೆ ಅಂತ ಹೇಳ್ತಾರೆ. ಎದೆ ನೋವು ಇಲ್ಲಿಂದ ಬಂದ್ಬಿಟ್ಟು ಈ ಕಡೆ ಹೋಗುತ್ತೆ, ಎದೆ ನೋವು ಬರುತ್ತೆ ನಮ್ಗೆ ಜೋರಾಗಿ. ಅದು ನೋವು. ಮತ್ತೆ ಕೆಲವೊಬ್ಬರಿಗೆ ಏನು ಹೇಳಕ್ ಆಗ್ತಾ ಇಲ್ಲ, ನಂಗೇನೋ ಸಂಕಟ ಆಗ್ತಾ ಇದೆ, ಈ ಕಡೆ ಇಲ್ಲಿ ಏನೋ ಭಾರ, ಇಲ್ಲಿ ಎದೆ ಮೇಲೆ ಏನೋ ಯಾರೋ ಒಂದು ಆನಿ ತಂದು ಕುತ್ಕೊಂಡಿರ್ತಾರೆ, ಅಥವಾ ಆನಿ ಅಷ್ಟು ಭಾರ ತಂದು ಎಲೆ ಇರ್ತಾರೆ, ಅಥವಾ ಅದರಿಂದ ಇಲ್ಲಿಂದ ಕೈ ಈ ತರ ಹೋಗುತ್ತೆ ಅಂತ ಹೇಳ್ತಾರೆ. ಈ ತರ ಸಮಸ್ಯೆಗಳಿದ್ರೆ ಇದು ಯಾವ್ದ್ರಲ್ಲಿ ಆಗುತ್ತೆ ಅಂದ್ರೆ ಯಾರಿಗೆ ಸಕ್ಕರೆ ಕಾಯಿಲೆ ಇದೆ, BP ಇರುತ್ತೆ, ಅವ್ರಿಗೆ ಕಾಮನ್ ಆಗಿ ಈ ತರದ ಸಮಸ್ಯೆಗಳು ಎದುರಾಗ್ತವೆ. ಮತ್ತೆ ಇನ್ನೂ ಏನಂದ್ರೆ ವಯಸ್ಸಾದಾಗ ಈ ತರದ ಸಮಸ್ಯೆಗಳು ಏನಾದ್ರು ಬಂದ್ರೆ, ಈ ತರ ಬೆವರು ಬರೋದಾಯ್ತು, ಎದೆ ನೋವು ಬಂದಂಗಾಯ್ತು, ದಮ್ ಬಂದಂಗಾಯ್ತು ಅಂದ್ರೆ ಇದನ್ನ ನಿರ್ಲಕ್ಷ್ಯ ಮಾಡ್ಬಾರ್ದು, ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡ್ಬಾರ್ದು. ಅದನ್ನ ಪ್ರಥಮವಾಗಿ ಫಸ್ಟ್ ಕರ್ಕೊಂಡೋಗಿ ಹಾಸ್ಪಿಟಲ್ ತೋರಿಸ್ಬೇಕು. ಈಗ ನೀವು ಯಾರಾದ್ರೂ ಅದ್ರಲ್ಲಿ ಏನಾದ್ರು ಆಯ್ತು ಅಂತಂದ್ರೆ ಮೊದ್ಲು ಅವ್ರನ್ನೇ ಎಬ್ಬಿಸ್ ನೋಡ್ಸಿ, ಏನಾದ್ರು ಏನಾಗತ್ತಿದೆ, ಎದೆ ನೋವಾಗತ್ತಿದೆ, ಏನಾಗಿಲ್ಲ ಅಂತ. ಆ ತರ ಇದ್ದಾಗ ನೀವು ಪ್ರಥಮ ಚಿಕಿತ್ಸೆ ಏನ್ ಮಾಡ್ಬೇಕಂದ್ರೆ ಫಸ್ಟ್ ಅದನ್ನ ಹಾಸ್ಪಿಟಲ್ ಕರ್ಕೊಂಡು ಹೋದ್ರೆ ಪ್ರಥಮ ಚಿಕಿತ್ಸೆ. ಯಾಕಂದ್ರೆ ಏನಾಗಿದೆ ಏನಾಗಲ್ಲ ನೀವು ಮನೇಲೆ ಏನು ಮಾಡಕ್ ಆಗೋದಿಲ್ಲ. ಫಸ್ಟ್ ಅದು ಏನಾಗಿದೆ ಅಂತ ನೋಡ್ಬೇಕಾಗುತ್ತೆ, ಅದನ್ನ ಇರ್ಬೇಕಾಗುತ್ತೆ. ಒಂದ್ ವೇಳೆ ನೀವು ನೋಡ್ಬೇಕಾದ್ರೆ ಕೆಲವೊಬ್ಬರಿಗೆ ಸಡನ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿ ಪೇಷಂಟ್ ಏನು ಮಾತಾಡ್ತಾ ಇಲ್ಲ, ನೀವು ಏನಾದ್ರು ಅಂದ್ರೆ ಎಬ್ಸಕ್ ಹೋದ್ರೆ ಎದ್ದೇಳ್ತಿಲ್ಲ ಅಂತ ಸಮಯದಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಅವ್ರಿಗೆ ಸ್ವಲ್ಪ ಹಾರ್ಟ್ ಬೀಟ್ ಎಲ್ಲ ಲೋ ಆಗ್ತಿರುತ್ತೆ. ಅಂತ ಸಮಯದಲ್ಲಿ ಏನಂದ್ರೆ ಅವ್ರ ಪೇಷಂಟ್ ಎಬ್ಬಿಸ್ ನೋಡ್ಬೇಕು. ಎಬ್ಸಿದ್ದಿಲ್ಲ ಅಂದ್ರೆ ಅವಾಗ ನಾವು CPR ಅಂತ ಮಾಡ್ತೀವಿ. CPR ಅಂತಂದಾಗ ಎದೆ ಮೇಲೆ ಈ ತರ ನಾವು ಇದನ್ನ ಬಿಟ್ಟು ಹೋಗ್ತೀವಿ. ಅದು ಯಾವಾಗ ಅಂದ್ರೆ ಪೇಷಂಟ್ ಏನು ಮಾತಾಡ್ತಾ ಇಲ್ಲ, ಏನು ರೆಸ್ಪಾಂಡ್ ಮಾಡ್ತಾ ಇಲ್ಲ, ಅವಾಗಷ್ಟೇ ಆ ತರ ಮಾಡ್ಬೇಕು. ಉಳಿದ ಸಮಯದಲ್ಲಿ ಯಾವಾಗ್ಲೂ ಏನಂದ್ರೆ ಯಾವ್ದೇ ರೀತಿಯ ಹಾರ್ಟ್ ಅಟ್ಯಾಕ್ ಆಗ್ಲಿ, ಏನೇ ಸಮಸ್ಯೆ ಆದ್ರೂ ಮೊದಲು ಫಸ್ಟ್ ಮಾಡ್ಬೇಕಾಗಿರೋದು ನೀವು ನಿಮ್ ಹತ್ರ ಇರುವಂತ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು. ಅದಾದ್ಮೇಲೆ ಮುಂದಿನ ಟ್ರೀಟ್ಮೆಂಟ್ ಆಗುತ್ತೆ. ಯಾವಾಗ ಅದು ಹಾರ್ಟ್ ಅಟ್ಯಾಕ್ ಆಗಿ ಅವ್ರ BP ಏನೋ ಹಾರ್ಟ್ ಬೀಟ್ ಎಲ್ಲ ಕಡಿಮೆ ಆಗಿರುತ್ತೆ, ಅವಾಗ ನೀವು ಏನು ಮಾತಾಡಿಲ್ಲ, ಅವಾಗ ಮಾತ್ರ ನೀವು ಇದನ್ನ ಈ ರೀತಿ ಟ್ರೈ ಮಾಡ್ಬೋದು. ಅದನ್ನ ಒಂದ್ ಸ್ವಲ್ಪ
ಹಾರ್ಟ್ ಅಟ್ಯಾಕ್ ಆದಾಗ ಬದುಕಿಸ್ಬೋದು, ಯಾವುದೇ ಮನುಷ್ಯನ ಬದುಕಿಸಕ್ಕೆ ಅವಕಾಶ ಇರುತ್ತೆ.
ಈಗ ಫಸ್ಟ್ ಈಗ ಎಬ್ಬಿಸ್ತೀರಾ, ಎಬ್ಸಕ್ ಹೋಗ್ತೀವಿ, ಎದ್ದೇಳ್ತಾರೆ, ಎದ್ದೇಳ್ತಿಲ್ಲ ಅವ್ರು.
ಈ ತರ
ಏನ್ ಮಾಡಿದ್ರೆ ಎದ್ದೇಳ್ತಿಲ್ಲ.
ಯಾವತ್ತು ಪತ್ರಕರ್ತ ಬಂಧುಗಳು ಬಂದಿದ್ದ ಇತ್ತ ಬಂದು ತಮ್ಮ ಒಂದು ಕಾರ್ಯವನ್ನ ನಿರ್ವಹಿಸಬೇಕಂತ ಹೇಳಿ ತಮ್ಮೆಲ್ಲರಲ್ಲಿ ನಾನು ಕಳಕಳಿಯಿಂದ ವಿನಂತಿಸ್ಕೊಳ್ತಾ ಇದ್ದೇನೆ.
ಸೊ ಫಸ್ಟ್ ಅಂದ್ರೆ ಎಬ್ಸಕ್ ನೋಡ್ತೀರಿ ನೀವು, ಅವ್ರು ಎದ್ದೇಳೋದಿಲ್ಲ, ಅವಾಗ ಏನ್ ಮಾಡ್ಬೋದು? ಫಸ್ಟ್ ಅವ್ರಿಗೆ ಎಬ್ಸಕ್ ನೋಡ್ರಿ, ಹೇಳ್ರಿ ಜೋರಾಗಿ, ಅವ್ರ ಹೆಸರು ಕರೀರಿ, ಬಡ್ಕರಿ, ಮತ್ತೆ ಈ ತರ ಈ ತರ ಎಲ್ಲ ಮಾಡ್ಬೇಕು.
ಅದು ಬೈಕ್ ಕೊಡ್ರಿ ಅವ್ರಿಗೆ.
ಈ ತರ ಫಸ್ಟ್ ಅವ್ರಿಗೆ ಎಬ್ಸಕ್ ಪ್ರಯತ್ನ ಮಾಡ್ಬೇಕು. ಎಷ್ಟಾಗುತ್ತೆ ಅಷ್ಟು. ಎದ್ದೇಳ್ತಿಲ್ಲ ಅಂತಂದ್ರೆ ಮುಂದಿನ ಅವಾಗ ಕಣ್ಣು ನೋಡ್ರಿ, ಏನಾದ್ರು ಕಣ್ಣು ಏನಾದ್ರು ಮುಚ್ಚಿದಾರ ಇಲ್ಲ ಅಂತ ನೋಡ್ರಿ.
ಕವರೇಜ್
ಅದಾದ್ಮೇಲೆ ಏನು ಮಾತಾಡ್ತಿಲ್ಲ ಅಂದ್ರೆ ಅವಾಗ ಕೈನ ಹಿಂಗ್ ಇಟ್ಕೋಬೇಕು.
ಬೈಕ್ ಹಿಡಿದ್ರೆ ನೀವ್ ಹಿಡೀರಿ.
ಹಿಂಗೆ ಈ ತರ ಇಟ್ಕೊಂಡ್ಬಿಟ್ಟು ಇದನ್ನ ನಾವು ಈ ರೀತಿ ಹಿಂಗೆ ಜೋರಾಗಿ ಒತ್ತಬೇಕಾಗುತ್ತೆ. ಈ ರೀತಿ ಜೋರಾಗಿ ಒತ್ತಿದಾಗ ಏನಾಗುತ್ತೆ, ಹಾರ್ಟ್ ಬೀಟ್ ಕಡಿಮೆ ಆಗಿರೋದು ಸ್ವಲ್ಪ ರಕ್ತ ಸಂಚಲನ ಆಗ್ತಿರೋದಿಲ್ಲ, ಅದು ಇಂಪ್ರೂವ್ಮೆಂಟ್ ಆಗುತ್ತೆ. ಇಂಪ್ರೂವ್ಮೆಂಟ್ ಆದಾಗ ಸಡನ್ ಆಗಿ ಅವ್ರಿಗೆ ಎಚ್ಚರ ಆಗ್ಬೋದು. ಇದನ್ನ ಪ್ರಯತ್ನ ಮಾಡ್ಬೇಕು ನೀವು. ಅಟ್ಲೀಸ್ಟ್ ಅವ್ರು ಬರೋ ತನಕ, ಏನಾದ್ರು ಒಂದ್ ಸ್ವಲ್ಪ ರೆಸ್ಪಾನ್ಸ್ ಬರೋ ತನಕ ನೀವು ಮಾಡ್ಬೇಕಾಗುತ್ತೆ. ಇದನ್ನ ಯೂಶಲಿ ನಾವು 30 to 2000 ಅಂತ ಹೇಳ್ತೀವಿ. ಆ ತರ ಎಲ್ಲ ಆಗೋದಿಲ್ಲ. ಅಟ್ಲೀಸ್ಟ್ ನೀವು ಇದನ್ನ ಪ್ರಯತ್ನ ಮಾಡಿದ್ರೆ ಕೆಲವೊಂದ್ಸತಿ ಇಂಪ್ರೂವ್ಮೆಂಟ್ ಆಗುತ್ತೆ. ನೀವು ಪ್ರಯತ್ನ ಮಾಡಿದ್ರೆ ಆಗುತ್ತೆ. ಇದು ಯಾವಾಗಂದ್ರೆ ಅವ್ರು ಏನು ಮಾತಾಡ್ತಿಲ್ಲ, ಏನು ಇಲ್ಲ ಅಷ್ಟೇ ಮಾತಾಡ್ಬೇಕು. ಅವ್ರು ಏನಾದ್ರು ಮಾತಾಡ್ತಾ ಇದ್ರು, ಏನಾದ್ರು ಮಾಡ್ತಿದ್ರು, ಆ ಟೈಮಲ್ಲಿ ಇದನ್ನ ಮಾಡ್ಬಾರ್ದು, ಆಯ್ತಾ? ಅವ್ರಿಗೆ ಗೊತ್ತಿರುತ್ತೆ ಏನಾಗ್ತಿದೆ ಅಂತ ಹೇಳ್ತಿರ್ತಾರಲ್ಲ, ಅವಾಗ ಅದನ್ನ ಕರೆಕ್ಟ್ ಆಗಿ ಬೇಗ ಕರ್ಕೊಂಡ್ ಬರೋದು ಇಂಪಾರ್ಟೆಂಟ್. ಇವ್ರು ಏನು ಮಾತಾಡ್ತಾ ಇಲ್ಲ, ಏನು ಇಲ್ಲ, ರೆಸ್ಪಾನ್ಸ್ ಇಲ್ಲ ಅಂದಾಗ ಈ ರೀತಿ ಮಾಡ್ತಾರೆ.
ಯಾಕಂದ್ರೆ ಈ ಮಾಹಿತಿ ನಿಮ್ಗೆ ಹೊರಗಡೆ ಇರ್ತೀರಿ ನೀವು. ಸಡನ್ ಆಗಿ ಯಾರ್ಯಾರು ಹಾರ್ಟ್ ಅಟ್ಯಾಕ್ ಆಗಿರ್ತಾವ, ಎಲ್ಲೋ ಇರ್ತದೆ, ಹಳ್ಳಿ ಒಳಗಿರ್ತದೆ. ಆ ಟೈಮಲ್ಲಿ ನೀವು ಮನೆಯಿಂದ ಆಗ್ಲಿ ಬೇರೆ ಆಗ್ಲಿ ಮಾಡಿದಾಗ ಇದು ಪ್ರಯತ್ನ ಮಾಡಿ, ಆಮೇಲೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಕ್ಕೆ ಅನುಕೂಲ ಆಗುತ್ತೆ ನಮ್ಗೆ. ಸಡನ್ ಆಗಿ. ಧನ್ಯವಾದ ಎಲ್ಲರೂ. ಇದನ್ನ ಇದು.
ಆಗ್ತದೆ. ಈ ಹಳ್ಳಿಗಳಲ್ಲಿ ಇನ್ನೂ ಇಂತಹ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ಆಗಲಿ, ಜನರ ಆರೋಗ್ಯ ಸುಧಾರಣೆ ಆಗಲಿ, ನಿಮ್ಮೆಲ್ಲರ ಒಂದು ಶ್ರಮ ಸಾರ್ಥಕ ಆಗಲಿ. ಈ ಒಂದು ಕೆಲಸ ಮಾಡಿದ್ದಕ್ಕೆ ದೇವರು ಇನ್ನೂ ಹೆಚ್ಚು ಹೆಚ್ಚು ಇಂಥ ಕಾರ್ಯಕ್ರಮ ನಡೀಲಿಕ್ಕೆ ಅನುಕೂಲ ಆಗಲಿ ಅಂತ ಆಸೆ ಮಾಡಿ ನನ್ನ ಎರಡು ಮಾತುಗಳನ್ನು.
ಸಮಸ್ಯೆ ಹೇಳ್ತಾ ಇದ್ದೇವೆ ನಿಮ್ಗೆ ಎಲ್ಲರಿಗೂ. ಈ ನಂಜಪ್ಪಗೌಡ ಡಾಕ್ಟರ್ ಇಲ್ಲಿ ಅಗದಿ MD doctor ಲೋಕದಾಗ ಯಾರು ಇಲ್ಲ. ಕೋರ್ಟ್ ಎದುರಿಗೆ ಹೊಸ ಬಿಲ್ಡಿಂಗ್ ನಾಗ ಅವರು ತಮ್ಮ ಪ್ರಾಕ್ಟೀಸ್ ದವಾಖಾನೆ ತೆಗೆದಾರ. ನಾನು ಇಲ್ಲಿ ಒಂದು ತಿಂಗಳ ದೀಡ್ ತಿಂಗಳ ಡೈಜೆಷನ್ ಆಗ್ಲಿಲ್ಲ, ನನಗೆ ಕಮ್ಯುನಿಟಿಯಾಗ ಆದ ಊಟನೂ ಹೋಗ್ಲಿಲ್ಲ. ಹಂಗಾಗಿ ಇಲ್ಲಿ ಬೇಲೂರ ತೋರಿಸಿದೆ, ಹೊಳೆಯೂರ ತೋರಿಸಿದೆ, ಬದಾಮಿ ತೋರಿಸಿದೆ, ಎಲ್ಲಿ ಕಡಿಮೆ ಆಗ್ಲಿಲ್ಲ. ನಿಜವಾಗಿ ನಂಜಪ್ಪ ಗೌಡ್ರ ಅಂತೇಳಿ ಹೋದ್ ನಾನು. ಅದು ಎದಕ್ಕ ಅಲ್ಲೊಂದು ಕೋರ್ಟಿನ ಮುದ್ದತ್ತಿತ್ತು. ಇವ್ರ ನಂಬರ್ ನೋಡಿ ಕಟ್ಟಿ ಇವ್ರ ಬೋರ್ಡ್ ನೋಡಿ ಒಳಗೆ ಹೋಗಿ ನೋಡ್ರಿ ಅಂತಂದೆ.
ಗ್ರಾಮೀಣ ಭಾಗದಲ್ಲಿ ಬಹಳ ತೊಂದರೆಗಳು ಇರ್ತಾವ, ಆರೋಗ್ಯ ಸಮಸ್ಯೆ ಇರ್ತಾವೆ. ಇದು ಎಲ್ಲರಿಗೂ ಕೆಲವೊಮ್ಮೆ ನಿಲ್ಲಲಾರದಂತ ಒಂದು ಸಂದರ್ಭ ಬಂದಿರ್ತದೆ. ಕೆಲಸದ ಒತ್ತಡದಲ್ಲಿ ನಮ್ಮ ರೈತಾಪಿ ಜನಗಳು ಏನ್ ಮಾಡ್ತಾರೆ, ತಮ್ಮ ಕೆಲಸದಲ್ಲಿ ತೊಡಗಿರ್ತಾರ. ಆಕಸ್ಮಿಕವಾಗಿ ಯಾವುದೇ ತೊಂದರೆಗಳು ಬಂದ್ರೆ ಹೊಲಕ್ಕೆ ಹೋಗುವಂತ ಒಂದು ಸಂದರ್ಭ ಬರ್ತದ. ಮಳೆ, ಬಿಸಿಲು, ಹೀಗೆ ಹಲವಾರು ತೊಂದರೆಗಳಿಂದ ತೊಂದರೆಯನ್ನು ಅನುಭವಿಸಬೇಕಾಗ್ತದ. ಆ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಉತ್ತಮವಾಗಿ, ಚೊಕ್ಕವಾಗಿ, ಸುಂದರವಾಗಿ ನಡೆಯಲಿಕ್ಕೆ ಬಸನಗೌಡ ಅಮಾತಿಗೌಡ ಸರ್ ಬಹಳ ಶ್ರಮ ವಹಿಸಿದ್ದಾರೆ. ಈ ಊರ ಜನರು ಈ ಒಂದು ಕಾರ್ಯಕ್ರಮ ನೋಡಿದ್ರೆ ಗೊತ್ತಾಗ್ತದೆ ಎಷ್ಟು ಆಸಕ್ತಿ ಇದೆ ಅವರು ಉತ್ತಮವಾದಂತಹ ಸೇವೆ ಮಾಡಲಿಕ್ಕೆ. ಇಂತಹ ಒಂದು ಕಾರ್ಯಕ್ರಮ ಈ ಒಂದು ಗ್ರಾಮಗಳಿಗೆ ಸಹಾಯಕ ಅನ್ನುವಂತ ನನ್ನ ವಿಚಾರವಾಗಿದೆ. ಇಲ್ಲಿ ಒಂದು ಉತ್ತಮವಾದಂತ ನಾವು ಆರೋಗ್ಯದ ಬಗ್ಗೆ ತಿಳ್ಕೋಬೇಕು ಅಂತಂದ್ರೆ, ಮನೆಯಲ್ಲಿ ಕಪಾಟ್ನಲ್ಲಿ ನೋಟಿನ ಕಟ್ಟಿದ್ರು ಮುಖ್ಯ ಅಲ್ಲ, ನಮ್ಮ ಫಿಸಿಕಲ್ ಗಟ್ಟಿದ್ರೆ ಮುಖ್ಯ. ಆ ರೀತಿ ನಮ್ಮ ಅಂದ್ರೆ ಇದರ ಅರ್ಥ ಏನಂತಂದ್ರೆ, ನಿಮಗೆ ಸ್ವಾಮಿಗಳು ಹೇಳಿದಂತ ಒಂದು ವಾಕ್ಯ ಇದು. ಇದನ್ನ ನಾವು ಯಾಕೆ ಹೇಳಕತ್ತೀವಿ ಅಂತಂದ್ರೆ, ದುಡ್ಡು ನಮ್ಮನ್ನ ಏನು ಮಾಡಕ್ಕಾಗಲ್ಲ, ನಮ್ಮ ಆರೋಗ್ಯ ನಮ್ಮನ್ನ ಏನ್ ಮಾಡುತ್ತೆ, ಅನುಕೂಲ ಆಗ್ತದೆ. ಆರೋಗ್ಯ ಚೆನ್ನಾಗಿದ್ರೆ ಏನೆಲ್ಲ ನಾವು ಪಡ್ಕೋಬಹುದು. ಆ ನಿಟ್ಟಿನಲ್ಲಿ ಇಂಥ ಒಂದು ಗ್ರಾಮದಲ್ಲಿ ಈ ಒಂದು ರೈತಾಪಿ ಜನರಿಗೆ ಈ ಒಂದು ಸೇವೆಯನ್ನ ಪ್ರಪ್ರಥಮವಾಗಿ ಮೊದಲು ನಾವು ಬಹಳ ಮಾತಾಡ್ಲಿಕ್ಕೆ ಸಮಯವನ್ನ ತೆಗೆದುಕೊಳ್ಳದೆ ಜನರಿಗೆ ಆರೋಗ್ಯದ ಸಮಸ್ಯೆಗಳನ್ನ
ಅಂತ ಒಂದು ಅವರ ಸಲಹೆಗಳನ್ನು ಕೊಟ್ಟು ನಿಮ್ಮೆಲ್ಲರಿಗೂ ಉತ್ತಮವಾದಂತಹ ಆರೋಗ್ಯ ಕೊಡ್ತಾರೆ ಅಂತೇಳಿ ನಾನು ನಿಮ್ಮೆಲ್ಲರ ಪರವಾಗಿ ಹೇಳಿ ಅವರಿಗೆ ಮುಂದೆ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದ್ದೀನಿ.